ಎರಡು ಸಾವಿರದ ಹನ್ನೆರಡು ಅಕ್ಟೋಬರಲ್ಲಿ ನನ್ನ ಸ್ನೇಹಿತರ ಬಳಗ ಕಂಡ ಕನಸು ಮತ್ತು ನಂಬಿಕೆಯ ಫಲ ಇದು ಹನ್ನೆರಡು ವರ್ಷಗಳ ಸಾಧನೆಯೊಂದಿಗೆ ಮುನ್ನುಕುತ್ತಿರುವ ನಮ್ಮ ಅಕ್ಷರ ದೇವಿಗೆ ಟ್ರಸ್ಟ್ ಇದಾಗಿರುತ್ತದೆ ಆರಂಭದಲ್ಲಿ ಅನೇಕ ನಿಂದನೆಗಳು ಒಳಗಾದರೂ ಮನಗುಂದದ ನನ್ನ ಸ್ನೇಹಿತ ಬಳಗ ಅಲ್ಲ ನನ್ನ ಅಕ್ಷರ ದೇವಿಗೆ ಟ್ರಸ್ಟ್ನ ಕುಟುಂಬ ಸದಸ್ಯರು ಮನಗುಂದದೆ ಹುನ್ನುಕುತ್ತಿರುವುದು ಒಂದು ಸಾಧನೆಯೇ ಸರಿ ಇಲ್ಲಿ ಯಾವ ಪದವಿಗೂ ಒಡದಾಟವಿಲ್ಲ ಮೇಲು ಕೀಳು ಎಂಬ ಭಾವನೆ ಕೂಡ ಇಲ್ಲ ಎಲ್ಲ ಉಮ್ಮನಸ್ಸಿನಿಂದ ನಡೆಸುತ್ತಿರುವ ನಮ್ಮ ಸಾರಥಿ ಇದು ಇನ್ನು ಅನೇಕ ವರ್ಷಗಳು ಹೀಗೆ ಸಾಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತೇನೆ ಹನ್ನೆರಡನೇ ವರ್ಷದ ಶುಭಾಶಯಗಳೊಂದಿಗೆ ನನ್ನ ಮಾತನ್ನು ಮುಗಿಸುತ್ತೇನೆ